ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದು kitchen tips ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೀವು ಕ್ಯಾಬೇಜ್ನ ತರ್ತೀರಲ್ವ, ಅದನ್ನು ಕರಿ ಏನಾದರೂ ಮಾಡಬೇಕಾದ್ರೆ ಅದೊಂಥರ ಸ್ಮೆಲ್ ಬರುತ್ತೆ ನೋಡಿ. ಆ ಥರ ಸ್ಮೆಲ್ ಏನು ಬರಬಾರ್ದು ಅಂತ ಅಂದರೆ ಅದಕ್ಕೆ ನೀವು ಒಂದೆರಡು ಟೀ ಸ್ಪೂನು ಅಷ್ಟು ಹಾಲನ್ನ ಆ್ಯಡ್ ಮಾಡಿದ್ರೆ ಕರಿ ಮಾಡಬೇಕಾದ್ರೆ ಆ ಸ್ಮೆಲ್ ಬರೋದಿಲ್ಲ. ಕ್ಯಾಬೇಜ್ದು ಸ್ಮೆಲ್ ಬರುತ್ತಲ್ವ ಕರಿ ಮಾಡಬೇಕಾದ್ರೆ, ಆ ಸ್ಮೆಲ್ ಬರೋದಿಲ್ಲ. ಈ ಟಿಪ್ನ ಟ್ರೈ ಮಾಡಿ ನೋಡಿ ಬೇಕಾದರೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಮತ್ತು ನೆಕ್ಸ್ಟು ಬಂದರೆ ಬೆಂಡೆಕಾಯಿ. ಈಗ ಬೆಂಡೆಕಾಯಿ ತರ್ತೀರಾ, ಬೆಂಡೆಕಾಯಿ ಕರಿ ಮಾಡಬೇಕಾದ್ರೆ ಅದು ಜಾಸ್ತಿ ಲೋಳೆ ಲೋಳೆ ಬರುತ್ತೆ ನೋಡಿ. ಆ ಥರ ಲೋಳೆ ಲೋಳೆ ಬರಬಾರ್ದು ನೀವು ಕರಿ ಮಾಡಬೇಕಾದ್ರೆ ಅಥವಾ ಏನಾದರೂ ಚಟ್ನಿ ಏನಾದರೂ ಮಾಡಬೇಕಾದ್ರೆ ಅದು ಲೋಳೆ ಲೋಳೆ ಬರಬಾರ್ದು ಅಂದರೆ ನೀವು ಫಸ್ಟು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳಿ. ಅಂದರೆ ಫ್ರೈ ಮಾಡ್ಕೋಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಅದು ಲೋಳೆ ಲೋಳೆ ಬರೋಲ್ಲ. ಮತ್ತು ನೀವು ಕರಿ ಮಾಡಬೇಕಾದ್ರೂ ಸಹ ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ಬೇಕಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಈಗ ನೀವು ಮಸಾಲೆ ದೋಸೆ ಮಾಡ್ತಾ ಇರ್ತೀರ, ಅದು ಕ್ರಿಸ್ಪಿಯಾಗಿ ಬರಬೇಕು ಅಂತ ಅಂದರೆ ಮತ್ತು ಕಲರ್ ಚೇಂಜ್ ಆಗಬೇಕು ಅಂದರೆ ಅದಕ್ಕೆ ನೀವು ಅಕ್ಕಿನ ನೆನೆಸ್ತೀರಲ್ಲ, ಆಗ ನೆನೆಸ್ಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಟೀ ಸ್ಪೂನ್ ಕಡಲೆಬೇಳೆ ಮತ್ತು ಒಂದೆರಡು ಸ್ಪೂನ್ ತೊಗರಿಬೇಳೆ ಮತ್ತು ಅದಕ್ಕೆ ಒಂದು ಸ್ವಲ್ಪ ಹೆಸ್ರುಬೇಳೆನೂ ಸಹ ಆ್ಯಡ್ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗೂ ಬರುತ್ತೆ ಮತ್ತು ಸಾಫ್ಟಾಗೂ ಬರುತ್ತೆ ಮತ್ತು ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಹೆಂಗೆ ಬರುತ್ತೆ ಅಂತ. ಮತ್ತು ಈಗ ದೋಸೆ ಹಿಟ್ಟು ಜಾಸ್ತಿ ಮಾಡ್ಕೊಂಡಿರ್ತೀರ, ಅದನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿರ್ತೀರ ನೋಡಿ, ಅದು ತುಂಬಾ ಹುಳಿ ಬಂದಿರುತ್ತೆ ಮತ್ತು ಅದನ್ನ ಯೂಸ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಅನ್ನೋದಾದರೆ ಆವಾಗ ನೀವು ಆ ದೋಸೆ ಹಿಟ್ಟಿಗೆ ಒಂದೆರಡು ಲೀಟ್ರಷ್ಟು ನೀರನ್ನ ಆ್ಯಡ್ ಮಾಡಿಬಿಟ್ಟು ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಅದನ್ನು ಹಾಗೆ ಬಿಟ್ಬಿಡಿ. ಒಂದು 2 ಅವರ್ಸ್ 3 ಅವರ್ಸ್ ಹಾಗೆ ಬಿಟ್ಬಿಟ್ರೆ ಆ ಹಿಟ್ಟು ಎಲ್ಲ ಕೆಳಗಡೆ ಹೋಗ್ಬಿಟ್ಟು ನೀರು ಮೇಲ್ಗಡೆ ತೇಲುತ್ತಲ್ವ, ಆ ನೀರನ್ನು ನೀವು ಚೆಲ್ಬಿಟ್ಟು ದೋಸೆ ಹಾಕಿ ನೋಡಿ. ಆವಾಗ ಹುಳಿ ಜಾಸ್ತಿ ಇರೋದಿಲ್ಲ, ದೋಸೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈಗ ನಿಮಗೆ ಏನಾದರೂ ದೋಸೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಅಥವಾ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಅದಕ್ಕೆ ಒಂದು ಸ್ವಲ್ಪ ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟು ಬರುತ್ತಲ್ಲ, ಅದಕ್ಕೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿ ದೋಸೆ ಹಾಕ್ರಿ. ಆವಾಗ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಈಗ ಏನಾದರೂ ನೀವು ಇಡ್ಲಿ ಹಿಟ್ಟು, ಈಗ ಇಡ್ಲಿ ಮಾಡಿದ್ದೀರಾ ಅಥವಾ ದೋಸೆ ಮಾಡಿದ್ದೀರಾ, ಒಂದು ಸ್ವಲ್ಪ ಹಿಟ್ಟು ಉಳಿದಿದೆ ಹಂಗೆ ಇದೆ, ಸ್ವಲ್ಪ ಸ್ವಲ್ಪ ಹಿಟ್ಟು ಉಳಿದಿದೆ, ಅದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರ. ಆಗ ಅದಕ್ಕೆ ಈಗ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅಕ್ಕಿ ಹಿಟ್ಟು ಇಟ್ಕೊಂಡೇ ಇರ್ತಾರೆ. ಅದನ್ನು ಅಕ್ಕಿ ಅದು ಅದೇ ಇಡ್ಲಿ ಹಿಟ್ಟಿಗೇ ಒಂದು ಸ್ವಲ್ಪ ಅಕ್ಕಿ ಹಿಟ್ಟಿರುತ್ತಲ್ವ, ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ದೋಸೆ ಹಾಕಿ. ದೋಸೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಒಬ್ಬೊಬ್ಬರು ಇಷ್ಟಪಟ್ಟು ತಿಂತಾರೆ, ಬೇಕಾದ್ರೆ ನೀವೇ ನೋಡಿ. ಮತ್ತು ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಮಾಮೂಲಿ ಮಸಾಲೆ ದೋಸೆಗಿಂತನೂ ಈ ದೋಸೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂದರೆ ಉಳಿದಿರೋ ಇಡ್ಲಿ ಹಿಟ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಕಲಸ್ಬಿಟ್ಟು ದೋಸೆ ಮಾಡೋದು ಅಷ್ಟೇ, ಅದು ತುಂಬಾ ಚೆನ್ನಾಗಿ. ಬಟ್ ಉಪ್ಪನ್ನ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೀವು, ಅಕ್ಕಿ ಹಿಟ್ಟು ಹಾಕ್ತೀರಲ್ವ, ಸೊ ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಮತ್ತು ನೆಕ್ಸ್ಟಿಗೆ ಬಂದರೆ ಈಗ ದೋಸೆ ಕಾವಲಿಯಿಂದ ಎದ್ದೇಳ್ತಿರಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಹಂಗೆ ಅಲ್ಲೇ ಕಚ್ಕೊಳ್ತಾ ಇರುತ್ತೆ, ಎದ್ದೇಳ್ತಾ ಇರಲ್ಲ ನೋಡಿ. ಈಗ ಕಬ್ಬಿಣದ ಕಾವಲಿನೇ ಆಗಲಿ, ನಾನ್ ಸ್ಟಿಕ್ಕು ಒಂದೊಂದ್ಸಲ ಎದ್ದೇಳಲ್ಲ. ಆಗ ನೀವು ದೋಸೆ ಎದ್ದೇಳಲಿಲ್ಲ ಅಂದರೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಅದು ದೋಸೆ ಹಂಚಿನ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಸಣ್ಣದು ಫ್ಲೇಮ್ ಇಟ್ಬಿಟ್ಟು ಬಿಟ್ಬಿಡಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿರಿ. ಮತ್ತು ಈ ಈರುಳ್ಳಿನಲ್ಲಿ ಚೆನ್ನಾಗಿ ಹಿಂಗೆ ಉಜ್ಜಿ ಹಂಚನ್ನ, ಆವಾಗ ಅದನ್ನು ಮತ್ತೆಲ್ಲ ಒಂದು ಸ್ವಲ್ಪ ಫ್ರೈ ಆಗುತ್ತಲ್ವ ಈರುಳ್ಳಿನ, ಅದೆಲ್ಲ ರಸ ಎಲ್ಲ ಅಲ್ಲಿ ಹಂಚಿಗೆ ಹೋಗಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಸ್ಲಿಮ್ಮಲ್ಲಿಟ್ಟು ಮತ್ತು ಆ ಈರುಳ್ಳಿನೆಲ್ಲ ಚೆನ್ನಾಗಿ ಉಜ್ಜಿಬಿಟ್ಟು ಹಂಚಿಗೆ ಆ ಈರುಳ್ಳಿನ ವೇಸ್ಟ್ ಆಗಿರೋ ಈರುಳ್ಳಿನೆಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈಗ ದೋಸೆ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ದೋಸೆ ಕಚ್ಕೊಳ್ಳೋದಿಲ್ಲ ಕಾವಲಿಗೆ, ಕ್ಲೀನಾಗಿ ಎದ್ದು ಬರುತ್ತೆ ದೋಸೆ. ನೀವು ನೋಡಿಬಿಟ್ಟು ಇವಾಗ ಆಲ್ಮೋಸ್ಟ್ ಕಬ್ಬಿಣದ ಕಾವಲಿನ ಬರೋದಿಲ್ಲ ನೋಡಿ ಒಂದೊಂದು ಸಲ. ಆವಾಗ ಈ ಥರ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ದೋಸೆ ಎದ್ದೇಳುತ್ತೆ, ಏನೂ ಅಂದರೆ ಅಲ್ಲಿಗೆ ಕಚ್ಕೊಳ್ಳೋದಿಲ್ಲ. ಮತ್ತು ಈಗ ಒಬ್ಬೊಬ್ಬರು ಪೂರಿ ಮಾಡ್ತಾ ಇರ್ತಾರೆ ನೋಡಿ, ಪೂರಿನ ಗೋಧಿ ಹಿಟ್ಟಲ್ಲೂ ಮಾಡ್ತಾರೆ, ಮತ್ತು ಈಗ ಇದ್ರೊಳಗೆ ಏನಪ್ಪ ಮೈದಾ ಹಿಟ್ಟಲ್ಲೂ ಮಾಡ್ತಾರೆ. ಬಟ್ ಪೂರಿ ಒಬ್ಬ ಕ್ರಿಸ್ಪಿಯಾಗಿ ಬರಬೇಕು, ಗಟ್ಟಿಯಾಗಿ ಬರಬೇಕು ಅಂತ ಅಂದರೆ ಅದಕ್ಕೆ ಒಂದು ಸ್ವಲ್ಪ ನೀವು ರೈಸ್ ಫ್ಲೋರು ಅಂದರೆ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಬೇಕು. ಗಟ್ಟಿಯಾಗಿ ಕಲಸಿ ಲಟ್ಸಿದ್ರೆ ಆವಾಗ ಪೂರಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಗಟ್ಟಿಯಾಗಿ ಬರುತ್ತೆ. ಇನ್ನು ಒಬ್ಬೊಬ್ರು ಏನು ಮಾಡ್ತಾರೆ, ಇಲ್ಲ ನಮಗೆ ಕ್ರಿಸ್ಪಿಯಾಗಿ ಬೇಡ, ಗಟ್ಟಿಯಾಗಿ ಬೇಡ, ತುಂಬ ಸಾಫ್ಟಾಗಿ ಬೇಕು ಅಂತ ಅನ್ನೋದಾದರೆ ಅದೇ ನೀವು ಹಿಟ್ಟನ್ನ ಏನು ಪೂರಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಹಾಲು ಮತ್ತು ಸಕ್ಕರೆ, ಅಂದರೆ ಈಗ ಒಂದೆರಡು ಟೀ ಸ್ಪೂನಷ್ಟು ಹಾಲು ಮತ್ತು ಒಂದು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿ ಎಣ್ಣೆನ ಆ್ಯಡ್ ಮಾಡಿಬಿಟ್ಟು ಕಲಸಿದ್ರೆ ಚೆನ್ನಾಗಿ ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ಮಾಡಿದ್ರೆ ಪೂರಿ ತುಂಬಾ ಸಾಫ್ಟಾಗಿ ಉಬ್ಬಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಅದನ್ನು ಒಂದು ಸಲ ಟ್ರೈ ಮಾಡಿ. ಮತ್ತು ಈಗ ಒಮ್ಮೊಮ್ಮೆ ಹಾಲು ಉಕ್ಕುತ್ತೆ ಅಥವಾ ಏನಾದರೂ ಬೇಳೆ ಇಟ್ಟಿರ್ತೀವಿ, ಬೇಳೆ ಉಕ್ಕುತ್ತೆ, ಏನೇ ಆಗಲೇಳು ಏನೇ ಉಕ್ತಾ ಇರೋದನ್ನು ತಡಿಬೇಕು ಅಂತಂದರೆ ಈಗ ಪಾತ್ರೆ ಒಳಗೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಬಿಟ್ಟು ಇಟ್ಟರೆ ಆವಾಗ ಉಕ್ಕು ಜಾಸ್ತಿ ಉಕ್ಕಿ ಬರೋದಿಲ್ಲ. ಈ ಥರ ಎಣ್ಣೆ ಅಥವಾ ತುಪ್ಪ ಏನಾದರೂ ನೀವು ಸವರ್ಬಿಟ್ಟು ಇಟ್ಟರೆ ಉಕ್ಕಿ ಜಾಸ್ತಿ ಬರೋದಿಲ್ಲ. ಮತ್ತು ಈಗ ಟೀ, ನೀವು ಟೀ ತುಂಬ ಟೇಸ್ಟಾಗಿ ಬರಬೇಕಂತ ಅಂದರೆ ನೀವು ಟೀ ಪುಡಿ ಆ್ಯಡ್ ಮಾಡ್ತೀರಲ್ವ, ಆ ಟೀ ಪುಡಿ ಆ್ಯಡ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ದಾಲ್ಚಿನ್ನಿ ಎರಡನ್ನೂ ಕುಟ್ಟಿ ಪುಡಿ ಮಾಡಿ ಅದು ಜೊತೆಗೆ ಹಾಕಿ, ಮತ್ತು ಒಂದು ಸ್ವಲ್ಪ ಏನಪ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಮಾಡಿ. ಆವಾಗ ಟೀ ಮಂದನೂ ಬರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ತುಂಬ ಎಷ್ಟು ಚೆನ್ನಾಗಿತ್ತು ಅಂತ ನೀವೇ ಹೇಳ್ತೀರಾ. ನೆಕ್ಸ್ಟ್ ಟಿಪ್ಪಿಗೆ ಬಂದರೆ, ಈಗ ಕಡಲೆಬೇಳೆ ಅಥವಾ ಉದ್ದಿನಬೇಳೆ ಏನಾದರೂ ನೀವು ಸ್ಟೋರ್ ಮಾಡ್ತಿರ್ತೀರ, ಅದು ಚಿಕ್ಕ ಚಿಕ್ಕ ಹುಳ ಬಿದ್ದುಬಿಡುತ್ತೆ ಅದಕ್ಕೆ. ಆವಾಗ ನೀವೇನು ಮಾಡಬೇಕು, ಜಸ್ಟು ಈಗ ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಒಣಮೆಣ್ಸಿನ್ಕಾಯಿನ ಅದ್ರೊಳಗೆ ಆ್ಯಡ್ ಮಾಡಿಬಿಟ್ಟು ಸುಮ್ಮನೆ ಅದ್ರೊಳಗೆ ಹಾಕ್ಬಿಡಿ ಅಷ್ಟೇ. ಅದು ಉದ್ದಿನಬೇಳೆ ಏನು ಸ್ಟೋರ್ ಮಾಡ್ತೀರೋ ಆ ಡಬ್ಬದಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಅಂದರೆ ಗಾಳಿ ಆಡದೇ ಇರೋ ಥರ ಟೈಟಾಗಿ ಲಿಡ್ನ ಕ್ಲೋಸ್ ಮಾಡಿ ಸ್ಟೋರ್ ಮಾಡಿ. ಅವಾಗ ಹುಳ ಬೀಳೋದಿಲ್ಲ. ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಬೋದು. ಕಡಲೆಬೇಳೆ, ಉದ್ದಿನಬೇಳೆ ಈ ಥರ ಏನಾದರೂ ಬೇಳೆಗಳು ತೊಗೊಬಂದಾಗ, ಜಾಸ್ತಿ ಜಾಸ್ತಿ ತೊಗೊಬಂದಾಗ ಸ್ಟೋರ್ ಮಾಡೋದಕ್ಕೆ ಕಷ್ಟ ಆಗುತ್ತಲ್ಲ, ಆವಾಗ ಈ ಥರ ಮಾಡಿದ್ರೆ ತುಂಬ ದಿನ ಸ್ಟೋರ್ ಮಾಡ್ಬೋದು. ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ತರ್ತೀರ, ಹಸಿಮೆಣ್ಸಿನ್ಕಾಯಿನ ಹಂಗೆ ಇಟ್ಟರೆ ಕೊಳ್ತೋಗುತ್ತೆ. ಅದಕ್ಕೆ ನೀವು ತೊಗೊಬಂದ ತಕ್ಷಣವೇ ಒಂದು ಸ್ವಲ್ಪ ಅದು ತೊಟ್ಟೆಲ್ಲ ಇರುತ್ತಲ್ವ ಹಸಿಮೆಣ್ಸಿನ್ಕಾಯ್ದು, ನಾನು ಅಲ್ಲಿ ತೊಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಅದು ಹಸಿಮೆಣ್ಸಿನ್ಕಾಯಿ ಕೂಡ ತುಂಬ ದಿನ ಯೂಸ್ ಮಾಡ್ಕೋಬೋದು, ಅದು ಬೇಗ ಕೆಡೋದಿಲ್ಲ. ಮತ್ತು ಇನ್ನು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಅಷ್ಟೇ ತೊಗೊಬಂದು ಹಂಗೆ ಇಟ್ಟರೆ, ನಾವು ಮಾರ್ಕೆಟಿಂದ ತೊಗೊಬಂದು ಹಂಗೆ ಇಟ್ಟರೆ ಅದು ಬೇಗನೆ ಹಾಳಾಗುತ್ತೆ. ಅದ್ರ ಬದಲು ನೀವು ಚೆನ್ನಾಗಿ ಎಲ್ಲ ಕ್ಲೀನಾಗಿ ಆ ಸೊಪ್ಪನ್ನ ಚೆನ್ನಾಗಿರೋದೆಲ್ಲ ಬಿಡಿಸ್ಕೊಂಡು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕ್ಲೀನಾಗಿ ಹಾಕ್ಬಿಟ್ಟು ಸ್ಟೋರ್ ಮಾಡಿದ್ರೆ, ಅದನ್ನು ಕ್ಲೀನಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಅದು ಕೂಡ ತುಂಬ ದಿನವೇ ಬರುತ್ತೆ, ಏನೂ ಹಾಳಾಗೋದಿಲ್ಲ. ಅಥವಾ ನೀವು ಹಿಂಗೂ ಮಾಡ್ಬೋದು, ಒಂದು ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಹಾಕ್ಬಿಟ್ಟು ಅದು ಚಿಕ್ಕ ಚಿಕ್ಕ ಕೊಂಬೆ ಇರುತ್ತಲ್ಲ ಅದನ್ನು ಕರ್ಬೇವಿನ ಸೊಪ್ಪಿಂದು ಅದನ್ನ ಇಟ್ಟರು ನೀವು ಹೊರ್ಗಡೆ ಇಡ್ತೀವಿ ಅಂತ ಅಂದರೆ ಅದನ್ನು ಆ ಥರ ಇಟ್ಟರು ತುಂಬ ದಿನ ಬರುತ್ತೆ, ಅದನ್ನು ಕೂಡ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಕೇಳಿದ್ರಲ್ವ ಒಂದು ಸ್ವಲ್ಪ kitchen tips ಹೇಗಿತ್ತು ಅಂತ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ take care, love you all, bye bye. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ನ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, take care.